ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತುಂಬಾ ಸುಲಭವಾಗಿ ಇನ್ಸ್ಟೆಂಟಾಗಿ ಹಸಿಮೆಣಸಿನ್ಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇವು ಉಪ್ಪಿನಕಾಯಿ ಬಹಳ ದಿವಸ ಹಾಳಾಗುವುದಿಲ್ಲ, ಹಾಗೆ ನಾವು ಫ್ರಿಜ್ಜಲ್ಲಿ ಇಡೋದು ಬೇಕಾಗುವುದಿಲ್ಲ. ಮೇಲೇ ತುಂಬ ಚೆನ್ನಾಗಿರುತ್ತದೆ ಹಾಗೂ ಬೇಗ ಹಾಳಾಗುವುದಿಲ್ಲ. ವರ್ಷದ ತನಕ ನಾವು ಉಪಯೋಗಿಸಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯಾವ ರೀತಿ ಮಾಡುವುದು ನೋಡೋಣ ಬನ್ನಿ. ಮೊದಲು ನಾನು ಇಲ್ಲಿ 1 kg ಹಸಿಮೆಣಸಿನ್ಕಾಯಿಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ಇರುವ ಮೆಣಸಿನ್ಕಾಯಿಯನ್ನು ತಗೊಂಡಿದ್ದೀನಿ. ತುಂಬ ದೊಡ್ಡ ಸೈಜು ಅಲ್ಲ, ತುಂಬ ಚಿಕ್ಕ ಸೈಜು ಅಲ್ಲ. ಸ್ವಲ್ಪ ನೀವು ನೋಡಿಕೊಂಡು ಮೆಣಸಿನ್ಕಾಯಿ ತೆಗೆದುಕೊಳ್ಳಿ. ತುಂಬ ಖಾರನೂ ಬೇಡ, ತುಂಬ ಸಪ್ಪೆಗಿರುವುದು ಬೇಕಾಗುವುದಿಲ್ಲ. ಮೆಣಸಿನ್ಕಾಯಿ ಎಲ್ಲನೂ ತೆಗೆದ ನಂತರ ಅದರ ಕಡ್ಡಿ ಮೇಲಿರುವ ದಂಟು ಎಲ್ಲ ತೆಗೆದು ಇಟ್ಕೊಳ್ಳಿ. ನೋಡಿ, ಕ್ಲೀನಾಗಿ ಎಲ್ಲನೂ ತೆಕ್ಕೊಂಡು ಬಿಡಿ. ನಂತರ ಮೆಣಸಿನ್ಕಾಯಿಯನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮೆಣಸಿನ್ಕಾಯಿಯನ್ನು ಕಟ್ ಮಾಡ್ಕೊಳ್ಳಿ. ಒಂದರಲ್ಲಿ 2 ಅಥವಾ ಎರಡರಲ್ಲಿ 4 ಮಾಡಿಕೊಂಡ್ರೂ ನಡೆಯುತ್ತದೆ. ಈ ರೀತಿ ಎಲ್ಲ ಮೆಣಸಿನ್ಕಾಯಿಯನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾನು ಒಂದರಲ್ಲಿ 2 ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಬೀಜನೂ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬೀಜ ಸಪ್ರೇಟ್ ಮಾಡಿಕೊಂಡ್ರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತದೆ, ಅದಕ್ಕೋಸ್ಕರ. ಹಸಿಮೆಣಸಿನಕಾಯಿ ಕಟ್ ಮಾಡಿದ ನಂತರ ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ನಂತರ ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಅದು ಕಾಯಲು ಬಿಡಿ. ಅದಕ್ಕೆ 2 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, 1-2 ಸ್ಪೂನ್ ಧನಿಯಾ ಬೀಜ ಹಾಗೂ 2 ಸ್ಪೂನ್ ಸೋಪು, ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕೋತಾ ಇದ್ದೀನಿ. ಮೆಂತ್ಯನು ಜಾಸ್ತಿ ಹಾಕೊಳ್ಳೋದು ಬೇಕಾಗುವುದಿಲ್ಲ, ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಹಾಗೆ ಸೋಪ್ ಅಂತೂ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೋಪ್ ಅಂತೂ 2 ಸ್ಪೂನ್ ಹಾಕೊಳ್ಳಿ, ಏಕೆಂದರೆ ತುಂಬಾ ಚೆನ್ನಾಗಿ ಈ ಉಪ್ಪಿನಕಾಯಿ ಮಸಾಲ ರೆಡಿಯಾಗುತ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಹುರಿದುಕೊಳ್ಬೇಕು. ಈ ಉಪ್ಪಿನಕಾಯಿಗೆ ಈ ಮಸಾಲೆ ಒಂದಿದ್ರೆ ಸಾಕು, ಬೇರೆದೇನು ಬೇಕಾಗುವುದಿಲ್ಲ. ನೋಡಿ, ನಮಗೆ ಲವಂಗ ಮೆಣಸು ಏನು ಹಾಕುವುದು ಬೇಕಾಗುವುದಿಲ್ಲ. ಎಲ್ಲನೂ ಚೆನ್ನಾಗಿ ಹುರಿದ ನಂತರ ಒಂದು ಪ್ಲೇಟಿಗೆ ತೆಗೆದು ತಣ್ಣಗಾಗಲು ಬಿಡಿ. ಮತ್ತೊಂದು ಒಂದು ಸಣ್ಣ ಒಗ್ಗರಣೆ ಪ್ಯಾನಿಗೆ 1 ಕಪ್ ಎಣ್ಣೆ ಹಾಕಿಕೊಳ್ಳಿ. ಅದು ಕಾಯಲು ಬಿಡಿ. ಚೆನ್ನಾಗಿ ಕಾದ ನಂತರ ಗ್ಯಾಸ್ ಆಫ್ ಮಾಡಿ. ಎಣ್ಣೆ ಜಾಸ್ತಿ ತೆಗೆದುಕೊಳ್ಳಿ. ತಣ್ಣಗಾಗಿರುವ ಮಸಾಲೆ ಅನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳಿ. ಹಾಕಿ ನುಣ್ಣಗೆ ಪುಡಿ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ, ಏಕೆಂದರೆ ತುಂಬ ತರಿತರಿಯಾಗಿ ಬೇಕಾಗುವುದಿಲ್ಲ.
ಇವಾಗ ಒಂದು 4ರಿಂದ 5 ಲಿಂಬೆ ಹಣ್ಣನ್ನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಟ್ ಮಾಡಿಕೊಂಡು ಇದರ ರಸ ತೆಗೆದುಕೊಳ್ಬೇಕು. ನಾವು ಲಿಂಬೆ ರಸ ಹಾಕುವುದರಿಂದ ಉಪ್ಪಿನಕಾಯಿ ಬಹಳ ದಿವಸ ಹಾಳಾಗುವುದಿಲ್ಲ. ಹಾಗೂ ಎಣ್ಣೆ ಜಾಸ್ತಿ ತಗೊಳ್ಬೇಕು. ಎಣ್ಣೆ ಮತ್ತು ಲಿಂಬೆ ರಸ ಹಾಕುವುದರಿಂದ ಬೇಗ ಉಪ್ಪಿನಕಾಯಿ ಹಾಳಾಗುವುದಿಲ್ಲ, ವರ್ಷದ ತನಕ ತುಂಬ ಚೆನ್ನಾಗಿರುತ್ತದೆ. ನೋಡಿ, ಈ ರೀತಿ ಲಿಂಬೆಹಣ್ಣಿನ ರಸನೆಲ್ಲ ತೆಗೆದುಕೊಳ್ಳಿ. ರಸ ತೆಗೆದ ನಂತರ ಕಟ್ ಮಾಡಿರುವ ಹಸಿಮೆಣಸಿನಕಾಯಿಗೆ ಹುರಿದು ಪುಡಿ ಮಾಡಿರುವ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಂತರ 1 ಸ್ಪೂನ್ ಬ್ಲ್ಯಾಕ್ ಸಾಲ್ಟ್ ಹಾಕೋತಾ ಇದ್ದೀನಿ. ಇದರ ಜೊತೆ 1 ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಮಾತ್ರ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕೋತಾ ಇದ್ದೀನಿ. ಗರಂ ಮಸಾಲ ಹಾಕಿದ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಕಲೋಂಜಿ ಬೀಜ ಹಾಕ್ತಾ ಇದ್ದೀನಿ. ಇದು ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇದನ್ನೆಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇವಾಗೇನೋ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ನಾವು ಎಣ್ಣೆ ಹಾಕಿದ ನಂತರ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ ಯಾವ ರೀತಿ ಮಿಕ್ಸ್ ಆಗ್ತಾ ಇದೆ ಅಂತ. ಇವಾಗ ಕಾಯಿಸಿ ತಣ್ಣಗಾಗಿರುವ ಎಣ್ಣೆಗೆ ಒಂದು ಅರ್ಧ ಸ್ಪೂನ್ ಮಾತ್ರ ಹಿಂಗೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕುವುದರಿಂದ ಉಪ್ಪಿನಕಾಯಿ ಹಾಳಾಗುವುದಿಲ್ಲ. ನೋಡಿ, ಇವಾಗ ನಾನು ಲಿಂಬೆ ರಸನ್ನು ಸೋಸ್ಕೊಂಡು ಹಾಕೋತಾ ಇದ್ದೀನಿ. ಬೀಜ ಏನಾದರೂ ಇದ್ದರೆ ಮೇಲೆ ಇರುತ್ತೆ, ಅದಕ್ಕೋಸ್ಕರ. ಎಣ್ಣೆ ಲಿಂಬೆ ರಸ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಎಷ್ಟೊಂದು ಚೆನ್ನಾಗಿ ಉಪ್ಪಿನಕಾಯಿ ರೆಡಿಯಾಗಿದೆ ಅಂತ. ಇವಾಗ ಈ ಉಪ್ಪಿನಕಾಯಿಯನ್ನು ಬಿಸಿಲಿನಲ್ಲಿ ಒಣಗಿಸಿರುವ ಡಬ್ಬಿಗೆ ಹಾಕ್ಕೊಳ್ಬೇಕು. ನೀವು ಗಾಜಿಂದಾದರೂ ಸರಿ, ಪ್ಲಾಸ್ಟಿಕ್ ಆದರೂ ಸರಿ. ನನ್ನ ಹತ್ರ ಗಾಜಿನ ಡಬ್ಬಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಉಪ್ಪಿನಕಾಯಿನೂ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಕೊಳ್ಳಿ. ಇದನ್ನು ಬಿಸಿಲಿನಲ್ಲಿ ಇಡುವುದು ಬೇಕಾಗುವುದಿಲ್ಲ. ಒಂದೆರಡು ದಿವಸ ಬಿಟ್ಟು ಊಟದಲ್ಲಿ ಉಪಯೋಗಿಸಬಹುದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಇದು ಇನ್ನೂ 2 ದಿವಸದ ನಂತರ ತುಂಬಾ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ಧನ್ಯವಾದಗಳು.